ನಾಗೇಶ್ ಅವರೇ, ಕಳೆದ ಸಂಚಿಕೆಗಳಲ್ಲಿ ಈ ವಾಸ್ತು ಪುರುಷ ಅಂದರೆ ಯಾರು, ವಾಸ್ತುವಿಗೆ ಏನು ಮಹತ್ವ ಇದೆ, ಎಷ್ಟರ ಮಟ್ಟಿಗೆ ನಾವು ವಾಸ್ತುವನ್ನು ಅಳವಡಿಸಿಕೊಳ್ಬೇಕು, ಅದರಿಂದ ನಮಗೆ ಏನೆಲ್ಲ ಒಳ್ಳೆಯದಾಗುತ್ತೆ, ಈ ಅಂಶಗಳನ್ನು ಜೊತೆಗೆ ಒಂದು ಮನೆ ಕಟ್ಟಬೇಕಾದ್ರೆ ಆಯ ಅಂದರೆ ಹೇಗಿರಬೇಕು, ಆಮೇಲೆ ನೀರಿನ ಮೂಲವನ್ನು ಹುಡುಕೋದು ಹೇಗೆ, ಈ ಎಲ್ಲದರಲ್ಲೂ ನೀವು ತಜ್ಞರಾಗಿದ್ದೀರಿ.
ಹಾಂ ಹೇಳಿ. ಹೌದು
ಹಾಗಾಗಿ ಅದರ ಕುರಿತಂತೆ ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದೀರಿ. ಆಮೇಲೆ ಗೃಹ ಪ್ರವೇಶವನ್ನು ಮಾಡೋದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹೇಳಿದ್ರಿ. ಅಂದರೆ ಅನುಕೂಲ ಸಿಂಧು, ಭಾನುವಾರದ ದಿವಸ ಎಲ್ಲರೂ ಬರ್ತಾರೆ ಅಂತ ಹೇಳಿ ಭಾನುವಾರ ಇಟ್ಕೊಂಡ್ಬಿಡೋದು ಅಂತ.
ಹೌದು
ಈಗ ಏನಾಗ್ಬಿಟ್ಟಿದೆ ಅಂದರೆ ಮಂಗಳವಾರ ಶನಿವಾರ ಎಲ್ಲ ಮದುವೆ ಮಾಡಬಾರ್ದು ಅಂತೀವಿ, ಆದರೆ ಅವತ್ತು ರಿಸೆಪ್ಷನ್ ಮೊದಲು ಮಾಡೋದು, ಆಮೇಲೆ ಮದುವೆ ಮಾಡೋದು ಅಂತ.
ಹೌದು ಹೌದು ಹೌದು
ಮದುವೆ ಮಾಡಿ ತಾಳಿ ಕಟ್ಟದೇನೆ ಗಂಡ ಹೆಂಡ್ತಿನೇ ಆಗಿರೋದಿಲ್ಲ, ಆರ್ತಕ್ಷತೆ ಹೇಗೆ ಮಾಡ್ತಾರೆ?
ಹೌದು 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 ಅದು ತಪ್ಪು.
ಆದರೆ ಇವತ್ತು ಬದಲಾದ ಪರಿಸ್ಥಿತಿಲಿ ಒಂದು ದಿವಸ ಛತ್ರದ ಬಾಡಿಗೆ ಉಳಿಸೋದಕ್ಕೋಸ್ಕರ ಎಲ್ಲವನ್ನೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೌದು ಹೌದೌದು ಹೌದು
ಅನುಕೂಲ ಸಿಂಧು ಅಂತ ಅದಕ್ಕೆ ನಾನು ಹೇಳಿದ್ದು. ಈ ಗೃಹ ಪ್ರವೇಶದ ಬಗ್ಗೆ ನಿಮ್ಮ ಈ ಬರವಣಿಗೆಯನ್ನು ನೋಡದೆ, ಮಂಡಲ ಅಂದರೆ ಏನು, ಮನೆಯ ಮೂಲದ್ವಾರದಲ್ಲಿ ಏನೇನು ಚಿಹ್ನೆಗಳನ್ನು ಹಾಕಿರಬೇಕು, ಆಮೇಲೆ ಯಾವ ರೀತಿ ಆಚರಣೆ ಮಾಡಬೇಕು, ಇದನ್ನೆಲ್ಲ ಬರೆದಿದ್ದೀರಿ.
ಹೌದು.
ಇದ್ರ ಬಗ್ಗೆ ಹೇಳಿ ಸರ್.
ಈಗ ಗೃಹ ಪ್ರವೇಶ ಅನ್ನೋ ಒಂದನ್ನು ಹೇಳ್ಬೇಕಂದ್ರೆ ಫಸ್ಟು ಮನೆನ ಒಂದು ಎಲ್ಲ ಮನೆಗಳೆಲ್ಲ ಆಗಿರುತ್ತೆ. ಅಂದರೆ ಮನೆ ಕ್ಲೀನ್ ಮಾಡಿಸ್ಬೇಕು. ಯಾರಂತ ಈ ಕೆಲಸಗಾರರು ಯಾರು ಮಾಡಿರ್ತಾರಲ್ವ ಅವರು ಅವತ್ತು ದಿವಸ, ಅಂದರೆ ನಾಳೆ ಗೃಹ ಪ್ರವೇಶ ಇದೆ ಅಂದಾಗ ಅದು ಹಿಂದಿನ 2 ದಿವಸ ಅವ್ರ ಕೈಯಿಂದಲೇ ಕ್ಲೀನ್ ಮಾಡಿಸ್ಬೇಕಲ್ಲ.
ಹ್ಞೂ ಹ್ಞೂ
ಇದು ಬಚ್ಚಲು ಮನೆ ಬಾಡು ಮನೆ ಮಾಡಿಬಿಟ್ಟು ಅವ್ರನ್ನ ಅಲ್ಲಿ ಮಲಗಿಸ್ಬೇಕು. ಅವ್ರನ್ನ ಯಾರನ್ನ ಕೆಲಸಗಾರವ್ರಿಗೆ.
ಹ್ಞೂ ಕೆಲಸ ಮಾಡಿದವರು.
ಆಗೇನಾಗುತ್ತೆ, ಮನೆ ಒಂದು ಶಾಂತಿ ಸಿಗುತ್ತೆ. ಅವರೇ ಒಂದು ಇಷ್ಟು ಕಷ್ಟ ಬಿದ್ದು ಇಷ್ಟೆಲ್ಲ ನಮ್ಮ ಮನೆ ಮಾಡಿದ್ವಲ್ಲ, ಇಷ್ಟೆಲ್ಲ ಮಾಡಿದಾಗ ಅವ್ರಿಗೆ ಒಂದು ಅವ್ರಿಗೆ ಒಟ್ಟು ತುಂಬ ಊಟ ಇಟ್ಟು ಅದು ಬಟ್ಟೆಗಳು ಕೊಡೋದು ಏನಿದೆಯೋ ಅವೆಲ್ಲ ಕೊಟ್ಟು ಅವ್ರಿಗೆ ಅಲ್ಲೇ ಅಲ್ಲೇ ಔತಣ ಕೊಟ್ಟು ಅಲ್ಲೇ ಮಲಗಿಸ್ಬೇಕು ಅವ್ರನ್ನ.
ಹ್ಞೂ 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 ಹ್ಞೂ
ಮಲಗಿಸಿ ಅವ್ರ ಹತ್ರನೇ ಕೆಲಸ ಮಾಡಿಸ್ಕೊಳ್ಬೇಕು ನಾವು. ಈ ಮನೆಗಳೆಲ್ಲ ಕ್ಲೀನ್ ಮಾಡಿಸ್ಕೊಂಡಲ್ಲಿ ನಂತರ ಅವ್ರನ್ನ ನಂತರ ನಾವು ಗಂಜಗಳೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಬೆಳಗಿನ ಜಾವದಲ್ಲಿ ಎಲ್ಲ ಒಂದು ಅದು ಯಾವ್ದಷ್ಟು ಬೆಳಗಿನ ಜಾವ ಮಾಡೋದು ತುಂಬ ಒಳ್ಳೆಯದು, ಉಳಿತು.
ಹ್ಞೂ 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 ಹೌದು.
ಅಂದರೆ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಅಂದರೆ 3 ಗಂಟೆ, 3ರಿಂದ 5 ಗಂಟೆ ಒಳಗಡೆ, 6 ಗಂಟೆ ಒಳಗಡೆ ಅದನ್ನು ಏನಂದ್ರೆ ವಾಸ್ತು ಶಾಂತಿ ಅವೆಲ್ಲ ಮಾಡೋದು ಆ ಟೈಮಲ್ಲಿ ಮಾಡೋದೇ ಒಳ್ಳೆಯದು.
ಹ್ಞೂ ಹ್ಞೂ ಈ ಮಂಡಲ ಅಂದರೆ ಏನು?
ಅದೊಂದು. ಈ ಮಂಡಲ ಅಂದರೆ ನೋಡಿ, 9 ಗ್ರಹಗಳು, 12 ರಾಶಿಗಳು, 27 ನಕ್ಷತ್ರ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಕೂಡ ಎಷ್ಟಾಯಿತು?
48 ಆಯಿತು.
48.
ಅದಕ್ಕೆ ಇದು ಒಂದು ಮಂಡಲ ಅಂತೀವಿ. ಇದು 48 ದಿನಗಳು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನಕ್ಕೆ ಅಂದರೆ 48 ದಿನ ಈ ಮಂಡಲದಲ್ಲಿ ಏನಾಗ್ತಂದರೆ ನೋಡಿ, 9 ಗ್ರಹಗಳಿಗೂ ನಾವೊಂದು ಶಾಂತಿ ನಮ್ಮ ಹೇಳ್ತೀವಿ, ಅಪ್ಪ ನಾನು ಬರೀ ಈಗ ಒಂದು ಶುಕ್ರ ಚೆನ್ನಾಗಿ ಶುಕ್ರ ಸಾಕು ಅಂತ ಹಂಗಲ್ಲ, 9 ಗ್ರಹಗಳಿಗೂ ನಾವು ಪೂಜೆ ಪುನಸ್ಕಾರ ಮಾಡಬೇಕು.
ಹ್ಞೂ
ಅದೇ ಥರ 27 ನಕ್ಷತ್ರ, ಈಗ ನಮ್ಮ ನಕ್ಷತ್ರ ಆಯಿತು ಅಂದರೆ ನಮಗೆ ಕೆಡುಕು ನಕ್ಷತ್ರಗಳು ಇರುತ್ತೆ.
ಹ್ಞೂ
ಆ ಕೆಡುಕು ನಕ್ಷತ್ರಗಳು ನಾವು ಅವ್ರನ್ನ ಮೊರೆ ಹೋಗಬೇಕು.
ಹ್ಞೂ
ಅವರು ಪೂಜೆ ಪುನಸ್ಕಾರ ಮಾಡಿ ಅಪ್ಪ ನಮಗೆ ಈ ಥರ ತೊಂದರೆ ಅದು ನಮ್ಗೆ ಅಡ್ಡಿ ಮಾಡದೇ ಇರಲಿ ಅಂತ.
ಹ್ಞೂ ಹ್ಞೂ
ಅದು 9 ನಕ್ಷತ್ರಗಳಿಗೆ. ಆಮೇಲೆ ಇವಾಗ 27 ನಕ್ಷತ್ರಗಳಿಗೂ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ 12 ರಾಶಿಗಳಿಗೆ, 12 ರಾಶಿಯವ್ರಿಗೆ ನಾವು ಎಲ್ಲ ರಾಶಿಗಳು ನಾವು ಬೇಕೇ ಬೇಕು.
ರಾಶಿಗಳು. ಹ್ಞೂ
ಈಗ ಎದುರು ಮನೆ ಪಕ್ಕದ ಮನೆ ಬಿಡೋಕ್ಕಾಗುತ್ತಾ? ಈಗ ನಮ್ದು ರಾಶಿ ವೃಶ್ಚಿಕ ರಾಶಿ ಇರುತ್ತೆ, ಪಕ್ಕದ ಎತ್ತಲಾಗ ಧನು ರಾಶಿ ಇರುತ್ತೆ, ಇಲ್ಲಿ ತುಲಾ ರಾಶಿ ಇರುತ್ತೆ, ಎದುರುಗಡೆ ಒಂದೇ ಮತ್ತು ಮೀನ ಮತ್ತು ಮೇಷ ರಾಶಿ ಇರುತ್ತೆ.
ಹ್ಞೂ ಹ್ಞೂ
ಎಲ್ಲ ರಾಶಿಗಳು ಬೇಕು. ಅದು ಎಲ್ಲ ರಾಶಿಗಳು ಒಬ್ರಿಗೊಬ್ರು ಕೆಡಕು ಮಾಡಲ್ಲ ಅಂತಲ್ಲ, ಬಟ್ ಎಲ್ಲರೂ ಒಟ್ಟಿಗಿದ್ರೇ ಒಂದು ರೀತಿ. ಅದರಿಂದ ಒಂದು ಮಂಡಲ ಅಂತ ಹೇಳ್ತೀವಿ.
ಹ್ಞೂ ಯಾವ ರೀತಿ ಈ ಗೃಹ ಪ್ರವೇಶವನ್ನು ಮಾಡಬೇಕು ಅಂತಲೂ ಬರೆದಿದ್ದೀರಿ, ಅದ್ರ ಬಗ್ಗೆನೂ ಸಂಕ್ಷಿಪ್ತವಾಗಿ ಹೇಳಿ.
ಹೌದು, ಅದು ಹೇಳೋಕಂದ್ರೆ ಆದಷ್ಟು ಅಂತ ಈ ಗುರುಪ್ರವೇಶದಲ್ಲಿ ಮೊದಲು ಅಂದರೆ ಗಣಪತಿ ಹೋಮ, ಒಂದು ನವಗ್ರಹ ಶಾಂತಿ, ಮತ್ತು ವಾಸ್ತು ಪುರುಷನ ಒಂದು ಬಲಿ ಕೊಟ್ಟು ಅವೆಲ್ಲ ಕೊಡೋ ಇದೆ, ಅವನು ವಾಸ್ತು ಶಾಂತಿ ಅಂತ ಎಲ್ಲ ಇರುತ್ತೆ.
ಹ್ಞೂ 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 ಹ್ಞೂ
ಇದಿಷ್ಟು ಮಾಡಿ ಅಷ್ಟಬಂಧನ ನೋಡಿ, ಅಷ್ಟು ಇದು ಮೈನ್ ಹೇಳುತ್ತೆ, ಎಲ್ಲ ಮಾಡಿದ್ರೆ ಅಷ್ಟಬಂಧನ ಅಂತ ಇರುತ್ತೆ.
ಹೌದು
ಅಷ್ಟಬಂಧನ ಅಂದರೆ 4 ಅಂತ 8 ದಿಕ್ಕುಗಳಿಗೂ ನಾವಲ್ಲಿ ಈ ದಾರದಿಂದ ಒಂದು ಉಲ್ಲೇಖ ಮಾಡಿ ನಾವು ಕಟ್ತೇವೆ.
ಹೌದು
ಅದು ತಡೆ ಅಂತ, ತೆರೆ ಅಂತ ಕಟ್ತೇವೆ. ತೆರೆ ಕಟ್ಟಿದಾಗ ಯಾವ ಒಂದು ಗ್ರಹ ದೋಷಗಳೆಲ್ಲ ಮನೆಗೆ ಬರಬಾರ್ದು ಅನ್ನೋ ಒಂದು ಪದ್ಧತಿ ನಮ್ಮ ಪುರಾತನ ಕಾಲದಿಂದ ಬಂದಿರುವಂಥ ಒಂದು ಈ ಪದ್ಧತಿ ಇದು.
ಹೌದು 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 ಹೌದು. ಹ್ಞೂ ಹ್ಞೂ
ಹೌದು. ನಂತರ ಒಂದು ಮನೆ ಇದ್ರ ಹೊಸಲಲ್ಲೂ ಇಷ್ಟೇ, ಹೊಸಲು ಹೋಗಿ ಪೂಜೆ ಮಾಡಿ ಅಲ್ಲಿ ಏನು ನವರತ್ನಗಳು ಮತ್ತು ಪಂಚಲೋಹಗಳು ಅಂತ ಅದರಲ್ಲಿ ಕೆಲವು ನಾವೆಂದರೆ ಶ್ರೀಯಂತ್ರ, ಮತ್ತು ಮೇಲ್ಗಡೆ ಸುದರ್ಶನ ಯಂತ್ರ, ಅದು ಮನೆ ಬಾಗಿಲಲ್ಲಿ ಮಸ್ಟ್ ಆ್ಯಂಡ್ should ಇಡಲೇಬೇಕು ಅದು.
ಹ್ಞೂ ನವರತ್ನಗಳು ಹ್ಞೂ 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 ಹ್ಞೂ
ಅದೇನೆಂದರೆ ಸುದರ್ಶನ ಯಂತ್ರ ಇಟ್ಟಾಗ ಏನಾಗುತ್ತೆ ಅಂದರೆ ಯಾವುದೇ ಗ್ರಹಪೀಠೆಗಳು ಬರ್ದಂಗೆ ತಡೆಯುತ್ತೆ ಅದು.
ಹ್ಞೂ
ಏನೋ ಸುದರ್ಶನ ಯಂತ್ರ ಅದು ಒಂದು ಅಡುಗೆ ಮನೆ, ಅದು ದೇವ್ರ ಮನೆಗೆ ಮತ್ತು ಮುಂಬಾಗಿಲಿಗೆ, ಮೂಲ ದ್ವಾರಕ್ಕೆ, ಇವೆರಡಂತೂ ಮಸ್ಟ್ ಆ್ಯಂಡ್ should ಇಡಲೇಬೇಕು ಅದು.
ಹ್ಞೂ ಹ್ಞೂ ಹ್ಞೂ
ಒಂದು ಅದೇ ರೀತಿ ಪ್ರಕಾರ ಅಡುಗೆ ಮನೆಯಲ್ಲೂ ಅಷ್ಟೇ. ಈಗ ಅಲ್ಲಿ ನಮ್ದೀಗ ರುಬ್ಗುಂಡು ಅವೆಲ್ಲ ಇಲ್ಲೇ ಇಲ್ಲ.
ಹೌದು.
ಆ ಹಳೆ ಕಾಲದಲ್ಲಿ ತದ ಕೆಳಗಡೆ ಎಲ್ಲ ನಾವೆಲ್ಲ ಈ ಥರ ಹಿಡ್ದೇ ಇಡ್ತಾ ಇದ್ವಿ ನಾವೆಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಮೈನ್ ದ್ವಾರಕ್ಕೆ ಒಂದು ಏನು ಪಾದರಸದಲ್ಲಿ ನಾವು ಇದು ಮಾಡ್ತೀವಿ ನಾವು ಅಷ್ಟಬಂಧನ.
ಹ್ಞೂ ಹ್ಞೂ
ಅದು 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 ತುಂಬ ಪವರ್ಫುಲ್ ಆಗಿರೋದು ಪಾದರಸದಲ್ಲಿ ಇದು ಮಾಡ್ಬೇಕು ನಾವು ಅಷ್ಟಬಂಧನ.
ಹ್ಞೂ ಹ್ಞೂ
ಇವ್ರು ಏನು ಮಾಡೋದು, ಬರೀ ಏನು ಗೊತ್ತಾ, ಇಲ್ಲಿ ಸಿಗುತ್ತೆ ಯಾವುದು ಸಂತೆಯಲ್ಲಿ ಸಿಗೋ ಥರ ಒಂದು ಪಂಚಲೋಹ ತೊಗೊಂಬಂದು ಇಟ್ಬಿಡ್ತಾರೆ, ಆಗೋಯ್ತು ಅಂತ ಒಂದು ಅದ್ರ ಅಷ್ಟೇ ಗಾಜಿನ ಪೀಸ್ಗಳು ಯಾವುದೋ ನವರತ್ನ ಇಡ್ತಾರೆ.
ಹೌದು.
ಅದು ಪ್ರಯೋಜನ ಬಂತು, ಅದು ಇಡುವ ಸುಮ್ಮನೆ ಇರೋದು ಬೆಸ್ಟು.
ಹಾಂ ಹೌದು.
ಮತ್ತು ಪ್ರಯೋಜನ ಏನಾಯ್ತು ಅದಕ್ಕೆ?
ಎಲ್ಲವೂ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಶಾಸ್ತ್ರಕ್ಕೆ ಮಾಡ್ರಿ ಅಂತ.
ಶಾಸ್ತ್ರಿ it is ಹೌದೌದು, ಇಟ್ಟಿದ್ದೀನಿ. ಏನು ಪ್ರಯೋಜನ ಆಯಿತು? ಈಗ ಇಷ್ಟೆಲ್ಲ ಒಂದು ಮನೆ ಕಟ್ಟಲಿಕ್ಕೆ ಅಂದರೆ ಕೊನೆ ಪಕ್ಷ 1 ಕೋಟಿ ರೂಪಾಯಿ ಒಂದು ಖರ್ಚಾಗುತ್ತೆ ಈಗಿನ ಕಾಲದಲ್ಲಿ.
ಇವಾಗ
ಸಣ್ಣದಾಗೋದು ಕಡೆ 1 ಕೋಟಿ ಬೇಕೇ ಬೇಕು.
ಹಾಂ
ಆ 1 ಕೋಟಿ ಖರ್ಚು ಮಾಡ್ಬೇಕಾದ್ರೆ ಒಂದು 5,000 10,000 ರೂಪಾಯಿ ಖರ್ಚು ಮಾಡಲಿಕ್ಕೆ ಇವರು ಹಿಂದೆ ಮುಂದೆ ನೋಡ್ತಾರೆ. ಅಲ್ಲ, ಅದು ಬರ್ರಿ ಇನ್ನೊಂದು ಮಾಡಿದಾಗ ಅವ್ರ ಮನೆಗೆ ಅಲ್ಲೇ ಅವ್ರ ನೆಲದಲ್ಲಿ ಇಟ್ಟಿರ್ತೀವಲ್ವ.
ಹೌದೌದು.
ಈಗ ಅದನ್ನು ಅವ್ರು ಯೋಚನೆ ಮಾಡಬೇಕು ಪ್ರೇಕ್ಷಕರು ಸಹ. ಬಟ್ ಅವರಲ್ಲಿ ಹೌದಾ ನೋಡೋಣ ಅಂತ ಇಷ್ಟೆಲ್ಲ ಇದು ಮೈನು, ಇದು ಮಾಡಿದಾಗ ತುಂಬ ಒಳ್ಳೆ ಪವರ್ಫುಲ್ ಸಿಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅದು.
ಹ್ಞೂ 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 ಈ ಮನೆಯ ಮುಖ್ಯ ದ್ವಾರದಲ್ಲಿ ಕೆಲವು ಚಿಹ್ನೆಗಳನ್ನು ಕೊಟ್ಟಿದ್ದೀರಿ ನೀವು. ಈ ಸ್ವಾಸ್ತಿಕ್ ಚಿಹ್ನೆ, ತ್ರಿಶೂಲದ ಚಿಹ್ನೆ, ಓಂ ಚಿಹ್ನೆ, ಇದೆಲ್ಲ ಇದು ಏನು?
ಹೌದು ಹೌದು. ಈಗ ನಿಮಗೆ ಹೋದ ಒಂದು ಎಪಿಸೋಡ್ ಹೇಳಿರ್ಬೋದು ಅನಿಸುತ್ತೆ.
ಹಾಂ,
ಒಂದು ಮೈನ್ ಡೋರ್ಗೆ ಒಂದು ವಾಸ್ಕಾಲ್ ಅಂತ ಇಡ್ತೇವೆ.
ಹೌದು.
ಅದಕ್ಕೆ ಅಂತ ಪಂಚ ಏನೋ ಒಂದು ಪಂಚ ಅಂಗಗಳಿರಬೇಕು ಅಂತ ಹೇಳಿದೆ ನಿಮಗೆ.
ಹ್ಞೂ ಹ್ಞೂ ಪಂಚಾಂಗ, ಹೌದೌದು, ಹೇಳಿದ್ರಿ.
ಪಂಚಾಂಗ ಅಂತ ಅಂದರೆ ಎರಡು ಬದಿಯಲ್ಲಿ ಇರೋದು ಉದ್ದುದ್ದವಾಗಿರೋದನ್ನು ಬಂದ್ಬಿಟ್ಟು ಮತ್ತಿ ಮರ, ಮತ್ತಿನ ನಿಲ್ಲಿಸಿ ನಂದಿನ ಮಲಗಿಸಿ ಅಂತ ಅದು ಒಂದು ಗಾದೆ ಥರ ಒಂದು ರೀತಿ ಹೇಳಿದೆ ನಿಮಗೆ.
ಮತ್ತಿ ಮರ ಮಲಗಿಸಿ ಅಂತ ಹೇಳಿದ್ರಿ, ಹೌದು. ಹ್ಞೂ
ಆ ಥರ ನೋಡಿ, ಕೆಳಗಿನ ಅದು ಹೊಸಲಿಗೆ ಅದು ಒಂದು ನಂದಿ ಮರ ಇರಬೇಕು.
ಹ್ಞೂ ಹ್ಞೂ
ಮೇಲೆ ತಲೆ ಮೇಲೆ ಒಂದಿರುತ್ತೆ, ಅದು ಒಂದು ನಂದಿ ಮರ, ಅದ್ರ ಮೇಲೆ ಒಂದು ನಂದಿ ಮರ, ಅಂದರೆ 3 ನಂದಿ 2 ಮತ್ತಿ, ಟೋಟಲ್ ಸೇರಿದಾಗ ಪಂಚಾಂಗ ಆಯಿತು.
ಹ್ಞೂ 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 ಮತ್ತಿ ಪಂಚಾಂಗ.
ಅದು ವಾಸ್ಕಾಲ ಆದಮೇಲೆ ಆದಷ್ಟು ಮೈನ್ ಡೋರ್ಗಳಿಗೆ ಸಿಂಗಲ್ ಡೋರ್ ಮಾಡೋಕ್ಕೆ ಹೋಗಬೇಡಿ, 2 ಡೋರ್ ಇರಬೇಕು.
ಹ್ಞೂ ಹ್ಞೂ
2 ದ್ವಾರಗಳಿದ್ರೇ ಅದು ಮನೆಗೆ ಅದು ಶ್ರೇಯಸ್ಕರ.
ಹೌದೌದು, ಅದನ್ನು ಹೇಳಿದ್ರಿ.
ಬಟ್ ಇವ ಹೌದೌದು ಅದೇ ಥರ ಅದಿಷ್ಟೆಲ್ಲ ಆದಮೇಲೆ ಆ ಬಾಗಿಲ ಮೇಲ್ಗಡೆ ಒಂದು ಚಿಹ್ನೆ ಏನಕ್ಕೆ ಇಡ್ತೀವಿ ಅದನ್ನು ಅಂದರೆ, ನೋಡಿ ಓಂಕಾರ ಫಸ್ಟ್ ಕೆಲವರು ಓಂಕಾರ ಇಡಬೇಕು.
ಈ ಚಿಹ್ನೆಗಳ ಬಗ್ಗೆ ಹೇಳಿ. ಹ್ಞೂ ಹ್ಞೂ
ಓಂಕಾರ ಫಸ್ಟ್ ಪ್ರಣವ ಅಂತ ನಾವು ಹೇಳ್ಬೇಕಾದ್ರೆ ಪ್ರಣವ ಇರುವುದರಿಂದ ಮೊದಲು ಹುಟ್ಟಿದ್ದೆ ಓಂಕಾರ ಭೂಲೋಕದಲ್ಲಿ.
ಹ್ಞೂ
ಈಗ ಒಂದು ದೇವಿ ಪುರಾಣದಲ್ಲಿ ತಗೊಳ್ಳೋದಾಗ ಏನಾಗುತ್ತೆ, ಫಸ್ಟ್ ಹುಟ್ಟಿದ ಯಾರಂದ್ರೆ ಓಂಕಾರ, ನಂತರ ಎಲ್ಲ ಒಂದೊಂದು ಸೃಷ್ಟಿ ಆಯಿತು ಅಂತ ಒಂದು ಉಲ್ಲೇಖ ಇದೆ.
ಹ್ಞೂ ಹ್ಞೂ
ಅದು ಓಂಕಾರ ಒಂದು ಚಿಹ್ನೆ, ಆಮೇಲೆ ಶ್ರೀಕಾರ, ಆಮೇಲೆ ನಂತರಲ್ಲಿ ತ್ರಿಶೂಲ ಇಡೋದ್ರಿಂದ ಏನಾಗುತ್ತೆ ಅಂದಾಗ ಈ ಪ್ರೇತ ಪಿಶಾಚಗಳೆಲ್ಲ ಸಂಜೆ ಹೊತ್ತು ಬರುತ್ತೆ ಅಂತ ಗೋಧೂಳಿ ಸಮಯದಲ್ಲಿ ಇವೆಲ್ಲ ಗೋಧೂಳಿ ಹೋಗ್ತಾ ಹೋಗ್ತಾ ಎಲ್ಲ ರಣಗಳೆಲ್ಲ ಈ ಒಳಗಡೆ ಬರುತ್ತೆ ಗಣಗಳು ಅಂತ.
ಹ್ಞೂ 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 ಹೌದು ಹೌದು.
ಆ ಗಣಗಳು ಬರೋದನ್ನು ಒಂದು ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾವು ಆ ಒಂದು ಚಿಹ್ನೆಯಲ್ಲಿ ಬರೀತೀವಿ. ಇದು ಒಂದು ವಿಚಾರ. ಇದನ್ನು ಇದು ಮನುಷ್ಯರು ಎಲ್ಲ ಬರೆಯೋದು ನಮ್ಮ ಹಿಂದೂಗಳಲ್ಲೆಲ್ಲ ಪ್ರತಿಯೊಬ್ಬರು ಇದನ್ನು ಪಾಲಿಸ್ತಾ ಇದ್ದಾರೆ.
ಸಾಮಾನ್ಯವಾಗಿ ಗೃಹ ಪ್ರವೇಶಗಳಲ್ಲಿ ನಾವು ಹಸುನ ಮನೆ ಒಳಗೆ ಕರ್ಕೊಂಡು ಹೋಗ್ತೀವಿ.
ಹೌದು
ಆದರೆ ನೀವು ಇವಾಗ ಸೆಲ್ಲರ್ ಮಾಡಿ ಫಸ್ಟ್ ಫ್ಲೋರ್ ಮನೆ ಮಾಡಿದರೆ ಹಸುನ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು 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 ಹೌದು.
ಆವಾಗ ಆವರಣದೊಳಗಡೆ ಕರ್ಕೊಂಡು ಹೋಗೋದು ಅಂತ ಒಂದು ಮಾಡ್ತಾರೆ. ಅದಕ್ಕೆ ಏನು ಪರಿಹಾರ?
ಅದಕ್ಕೆ ಪರಿಹಾರ ಅಂತ ಏನು ಮಾಡ್ತೀವಿ ಅಂದರೆ, ಅದೇ ಮಶ್ರೂಮ್ ಕಟ್ಸಲೇಬೇಕಾಗುತ್ತೆ.
ಹೌದು,
ಗೋವು ಪೂಜೆ ಇನ್ನೊಂದೇ, ಫಸ್ಟಲ್ಲಿ ಗೃಹ ಪ್ರವೇಶ ಅಲ್ಲ, ಗೋಪ್ರವೇಶ.
ಗೋಪ್ರವೇಶ.
ನೋಡಿ, ಅದು ಎಲ್ಲರೂ ಹೇಳ್ತಾರೆ ಗೃಹ ಪ್ರವೇಶ, ಗೃಹ ಪ್ರವೇಶ ಅಂತ ನಾವು ಹೇಳೋಕ್ಕೆ ಆಗಲ್ಲ. ಫಸ್ಟ್ ಗೋವಿಂದ ನಾವು ಪ್ರವೇಶ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಅವಾಗ ಗೋ ಮೊದಲು ಪ್ರವೇಶ ಆದಾಗ ಏನಾಯಿತು, ಆಗ ಮುಕ್ಕೋಟಿ 3 ದೇವತೆಗಳೇ ಫಸ್ಟ್ ಬಂದು ಅಲ್ಲಿ ಎಂಟ್ರಾಯಿತು ಅಂತ ನಾವು ಅಲ್ಲಿ ಒಂದು ನಂಬಿಕೆ ನಮ್ಮ ಪುರಾತನ ಕಾಲದಿಂದ ಬಂದಿರೋದು ಇದು.
ಹ್ಞೂ ಹೌದು.
ಆ ರೀತಿಯಲ್ಲಿ ಅಲ್ಲಿ ಬಂದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಅಲ್ಲಿ ಮಾಡಿಸಿ, ಅದಕ್ಕೆಲ್ಲ ಅಲ್ಲಿ ಫಸ್ಟ್ ಆಫ್ ಆಲ್ ಅಂದರೆ ಅಲ್ಲಿ ಒಂದು ಸ್ನಾನ ಮಾಡಿಸಿ, ಒಂದು ಗೋ ಸೇವೆ ಅಂತ ಸ್ನಾನ ಮಾಡಿಸಿ ನಾಲ್ಕು ದಿಕ್ಕು ನೋಡಿ.
ಹೌದು.
ಈ ಗೋವಿನ ಅಲ್ಲಿ ಮಾಡಿದಾಗ ಏನಾಗುತ್ತೆ, ನಾಲ್ಕು ಬಂದು ಹಸು ಬಂದು ಹಸು ಕರು ಎರಡು ಬಂದು ಅಲ್ಲಿ ನಿಲ್ಲಬೇಕಲ್ಲಿ.
ಹ್ಞೂ
ನಿಂತಾಗ ನೋಡಿದಾಗ ಆ ಕಾಲು ನೋಡಿ, ಹಸುಗೋದಿಗೆ ಕಾಲುಗಳಿಗೆ ಏನಿರುತ್ತೆ, ಮುಂದೆ ಕಾಲು ಬಂದರೆ ಎರಡು ಹಿಂಗಿರುತ್ತೆ, ಇದೊಂದು ಚಿಪ್ ಇರುತ್ತೆ, ಇಲ್ಲೊಂದು ಚಿಪ್ ಇರುತ್ತೆ, ಆತ ಗೊಲುಸು ನೋಡಿ.
ಹ್ಞೂ ಹೌದು. ಗೊರಸು. ಹ್ಞೂ
ಇದೇ ಥರ ಎರಡು ಅಂದರೆ ಒಂದು ಕಾಲಲ್ಲಿ ಎರಡು ಗೊಲುಸು, ಇನ್ನೊಂದು ಕಾಲಲ್ಲಿ ಎರಡು ಗೊಲುಸು, ಎಷ್ಟಾಯಿತು?
ಹ್ಞೂ
4 ಆಯಿತು. ಅದೇ 4 ಹಿಂದ್ಗಡೆ 4 8, ಅದೇ 8 ಒಂದು ಪಾದದಲ್ಲಿ 8 ಗೊಲುಸು ಬಂತು.
ಹೌದು. ಹ್ಞೂ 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 ಈ
ಅದಕ್ಕೆ ಅಷ್ಟ ದಿಕ್ಪಾಲಕರು ಅಂತ ಹೇಳ್ತೀವಿ ಅದನ್ನು. ಆಯಿತು ಹೇಳೋದು ಹೇಳ್ತಾರೆ. ಈಗ ನಂತರ ಅದರಲ್ಲಿ ಏನಾಯ್ತು ಅಂದರೆ, ನೀವು ಕೇಳಿದ್ರಿ, ಹೌದು, ಹಸು ಒಳಗಡೆ ಬರೋಕ್ಕಾಗಲ್ಲ.
ಹ್ಞೂ
ಇದು ಫಸ್ಟ್ ಗೋಪೂಜೆ ಎಲ್ಲ ಮಾಡಿ ಅದಕ್ಕೆಲ್ಲ ಅದಕ್ಕೆ ಕೊಂಬುಗಳಿಗೆಲ್ಲ ಅರ್ಶಿಣ ಕುಂಕುಮ ಹಚ್ಚಿ ಎಲ್ಲ ಪೂಜೆ ಮಾಡಿ ಅದಕ್ಕೆ ಒಂದು ಷೋಡೋಪಚಾರ ಅಂತ ಹೇಳ್ತೀವಿ.
ಹೌದು.
ಷೋಡೋಪಚಾರ ಎಲ್ಲ ಮಾಡಿ ನಂತರ ಅದರಿಂದ ಏನಾಗುತ್ತೆ, ಅಂದರೆ ಪಕ್ಕದಲ್ಲೇ ಒಂದು ನಾವು ಬೆಳ್ಳಿದು ಒಂದು ಏನು ಹಸು ಮತ್ತು ಕರು ಇರೋಂಥದ್ದು ಬೆಳ್ಳಿದೊಂದು ವಿಗ್ರಹ ಇಟ್ಕೊಂಡು ಅದು ತುಂಬ ಮನುಷ್ಯ ಮನೆಯಲ್ಲಿ ಯಾವತ್ತು ಬೆಳ್ಳಿ ವಿಗ್ರಹ ಮನೆಯಲ್ಲಿ ಇಡೋದು ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಅದು ಅದು ನೋಡಿಕೊಂಡು ಅದ್ರ ಮೇಲೆ ಮುಗಿಸಿ ಅದರಿಂದ ಒಂದು ತಟ್ಟೆಯಲ್ಲಿ ಅದೆಲ್ಲ ತಿನಿಸುಗಳು ಕೊಟ್ಟು ಅದರಿಂದ ನಾವು ಅದರಿಂದ ಒಂದು ಕಾಲು 4 ಜನ ಪೂಜೆ ಮಾಡಿಸ್ಕೊಂಡು ಅಂತ ಒಂದು ಮನೆ ಒಳಗಡೆ ನಾವು ಪ್ರವೇಶ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಈಗೆಲ್ಲ ಏನೋ ಟೈಲ್ಸ್ ಎಲ್ಲ ಹಾಕಿರ್ತಾರೆ, ಹಸು ಬಂದ ಕಾಲಿಗೆ ಇಲ್ಲಿ ಜಾರಿದಾಗ ಅದು ನಮ್ಗೆ ಒಂದು ಪಾಪ ಸುಟ್ಟುತ್ತೆ.
ಹೌದು.
ಇದು ಅಪ್ಪಿತಪ್ಪಿ ಆಯ ತಪ್ಪಿದ್ರೆ ಹಸುವಿಗೆ ಕಾಲು ಮುರಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಆದಾಗ ಎಷ್ಟು ಆಗ ನಮ್ಗೆ ತೊಂದರೆ ಕೊಡೋದು ಭಾಳ. ಇದರಿಂದ ಒಂದು ಈ ರೀತಿ ನಾವು ಮಾಡ್ಕೊಳ್ತೀವಿ ಒಂದು.
ಈ ಮನೆ ಕಟ್ಟೋಕೆ ಮೊದಲೇ ಹಸುವನ್ನು ಆ ಒಂದು ಸೈಟಲ್ಲಿ ಇಡೋದ್ರ ಬಗ್ಗೆ ಹೇಳಿದ್ರಿ, ಅದು ಹೇಳಿ ಸರ್.
ಹೌದು ನೋಡಿ, ಅದು ಇನ್ನೂ ಉತ್ತಮ ನೋಡಿ. ಏನಕ್ಕೆ ಅಂದರೆ ಈಗ ನಾವು ಮನೆ ನಾವು ಫಸ್ಟ್ ಅದನ್ನೇ ಹೇಳ್ಬೇಕಾಗಿತ್ತು.
ಹ್ಞೂ
ಫಸ್ಟು ನಮ್ಮ ಮನೆ ಒಳಗಡೆಲ್ಲ ಕಟ್ಟಿದಾಗೆಲ್ಲ ಫುಲ್ ನೈಸ್ ಆಗ್ಬಿಟ್ಟಿರುತ್ತಲ್ಲ, ಎಲ್ಲ ಆದಾಗ ಅಲ್ಲಿ ಮನೆ ಒಳಗಡೆ ಹಸುಗಳು ಬರ್ಲಿಕ್ಕೆ ಆಗಲ್ಲ.
ಹೌದು ಹೌದು.
ಅದರಿಂದ ನಾನು ಮೊದಲೇ ಹೇಳ್ಬಿಡ್ತೇನೆ ನಾನು, ನೋಡಪ್ಪ ಒಂದು ಮನೆ ಸೈಟ್ ಕಟ್ಬೇಕಾದ್ರೆ ಫಸ್ಟು ಭೂಶುದ್ಧಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಭೂಶುದ್ಧಿ ಮಾಡಿ ಅದಕ್ಕೆ ನೀಟಾಗಿ ಒಂದು 15,000 ಒಂದು ತಿಂಗಳು ಅವ್ರವ್ರ ಶಕ್ತಿ ಅನುಸಾರವಾಗಿ ಅಲ್ಲಿ ಆ ಪಕ್ಕದಲ್ಲಿ ಒಂದು ನೀಟಾಗಿ ಒಂದು 2 ಶೀಟ್ ಹಾಕ್ಸ್ಬಿಟ್ಟು, ಈಗ ವಾಚ್ಮ್ಯಾನ್ ಶೆಡ್ ಅಂತ ಒಂದು ಕಟ್ಟೆ ಕಟ್ತೀವಿ, ಅದು ಒಂದು ಶೆಡ್ ಥರ ಕಟ್ಸ್ಬಿಟ್ಟು ಅಲ್ಲಿ ಹಸುಗಳಿಗೆ ನಮ್ಮ ಕೈಯಲ್ಲಾಗಿರೋದು ಏನೋ ಒಂದು ಹುಲ್ಲು ತ್ರಾಸುಗಳು ಅವೆಲ್ಲ ಗ್ರಾಸ ಎಲ್ಲ ಕೊಟ್ಟಾಗ ಅದು ತಿನ್ನುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ತಿಂದಾಗ ಅದಕ್ಕೆ ತಿಂದಾಗ ಅಲ್ಲಿ ಒಂದು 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 15 ದಿವಸ ಅಂದರೆ ಅಟ್ಲೀಸ್ಟ್ ಒಂದು ಅರ್ಧ ಮಂಡಲ, ಒಂದು ಮಂಡಲ 48 ದಿವಸ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಅದ್ರಲ್ಲಿ ಅರ್ಧ ಅಂದ್ರೆ 24 ದಿವಸ ಆಯಿತು.
ಹ್ಞೂ
ಅದ್ರಲ್ಲಿ ಅರ್ಧ ಅಂದ್ರೆ ಕಾಲು ಮಂಡಲನೇ ಅಡಿಗೆ ಒಂದು 12 ದಿವಸ, 12 ಅಂದರೆ ಆಯಿತು, 12 ರಾಶಿಗಳಿಂದ ಹಾಗೆ ಹೇಳಿದೆ.
ಹ್ಞೂ
ಅದರಿಂದ ನಾವೇನು ಮಂಡಲ ಅಂತ ಹೇಳಿದ್ದು ನಾವು ನಿಮಗೆ 9 ದಿವಸ, ಇಲ್ಲಾಂದ್ರೆ 12 ದಿವಸ, ಇಲ್ಲಾಂದ್ರೆ 24 ದಿವಸ, ಇಲ್ಲಾಂದ್ರೆ 48 ದಿವಸ ಅಂತ ಹೇಳ್ತೇವೆ.
ಹ್ಞೂ
ಅದು ಮಾಡಿದಾಗ ಏನಾಯಿತು, ಅದರಲ್ಲಿ ಅಲ್ಲೊಂದು ಭೂಶಾಂತಿ ಆಗುತ್ತೆ. ಅಂದರೆ ಭೂಮಿಗೆ ಮತ್ತು ಹಸುವಿಗೆ ನಿಂಟಿದೆ ನೋಡಿ.
ಹ್ಞೂ ಹ್ಞೂ
ಇದು ಒಂದು ಹೇಳ್ಬೇಕಂದ್ರೆ ಭೂಮಿಯಲ್ಲಿ ನೋಡಿ ಹಸುವಿಂದ ಎಲ್ಲ ಪ್ರತಿಯೊಂದೂ ಅದು ಇದರಲ್ಲಿ ಏನಿದೆ ಗೋಮಯ ಇಂದ ಹಿಡಿದು ಗೊಂಜಾಳದಿಂದ ಹಿಡಿದು ಎಲ್ಲವನ್ನೂ ಭೂಮಿ ಸೇರಿದಾಗ ಭೂಮಿಯಲ್ಲಿ ಉತ್ಪನ್ನಗಳು ಜಾಸ್ತಿ ಬೆಳೆಯುತ್ತೆ.
ಹ್ಞೂ ಹೌದು. ಹ್ಞೂ
ಆದಷ್ಟು ಇನ್ನೊಂದು ಅಲ್ಲಿ ನೆಗೆಟಿವ್ ಎನರ್ಜಿಸ್ ಇದ್ದಷ್ಟು ಏನು ಅದೇ ನಕಾರಾತ್ಮಕ ದೃಷ್ಟಿಗಳೇನಿದ್ರೆ ಎಲ್ಲ ಓಡೋಗುತ್ತೆ.
ಹ್ಞೂ
ಅದು ಅಷ್ಟು ಪವರ್ಫುಲ್ ಇದೆ. ಅದರಿಂದ ನಾವು ಹಸು ಮೊದಲೇ ಅಲ್ಲಿ ಕಟ್ಟಿದಾಗ ತುಂಬ ಒಳ್ಳೆಯದು.
ಹ್ಞೂ
ಈಗ ನಾವು ಮನೆ ಒಂದು ಕಟ್ತೇವೆ, ನೂತನ ಮನೆ ಕಟ್ಟಿರ್ತೀವಿ. ಅದಕ್ಕೊಂದು ಲಗ್ನ, ಒಂದು ಮುಹೂರ್ತ ಎಲ್ಲ ಮಾಡಿ ಒಂದು ನಿಗದಿಯಾಗಿ ಒಂದು ಯಾರೋ ಒಂದು ಹಿರಿಯರಿಂದ ಒಂದು ಉಲ್ಲೇಖ ಮಾಡಿ ತೊಗೊಂಡಿರ್ತೀರ, ಇಂಥ ದಿವಸ ನಾವು ಗೃಹ ಪ್ರವೇಶ ಮಾಡಬೇಕು ಅಂತ.
ಹ್ಞೂ ಹೌದು.
ಹಿರಿಯರೆಲ್ಲ ಒಂದು ಒಪ್ಪಂದ ತೊಗೊಂಡು ಆವತ್ತಿನ ದಿನ ಏನಾಯಿತು, ಆಗ ಆವತ್ತಿನ ನಕ್ಷತ್ರ, ಆವತ್ತೊಂದು ಲಗ್ನ ಒಂದು ಇರುತ್ತೆ.
ಹ್ಞೂ
ಆ ನಕ್ಷತ್ರ ಅಂದರೆ ಒಂದು ಸಾಕು. ಈಗ ನಮ್ಮಲ್ಲಿ ಊಟದಾಗ ಒಂದು ನಕ್ಷತ್ರ ಇರ್ತೀವಿ, ಅದಕ್ಕೊಂದು ನಕ್ಷತ್ರ ಶಾಂತಿ ಅಂತ ಹೇಳ್ತೀವಿ.
ಹೌದು. ಹ್ಞೂ
ಆವತ್ತಿಂದ ಅಂದರೆ ಈಗ ಒಂದು ಹೊಸದಾಗಿ ಒಂದು ಮನೆ ಅಂತ ಕಟ್ಟಿದಾಗ ಏನಾಯಿತು, ಆವತ್ತು ಅದಕ್ಕೊಂದು ಮನೆ ಅಂತ ಗೃಹಲಕ್ಷ್ಮಿ ಆಯಿತು.
ಹ್ಞೂ
ಆ ಗೃಹಲಕ್ಷ್ಮಿಗೆ ಅದಕ್ಕೊಂದು ನಕ್ಷತ್ರ ಬಂತು. ಅಂದರೆ ಪ್ರತಿ ಆ ಒಂದು ನಕ್ಷತ್ರ ಶಾಂತಿ ಅಂತ ಅದನ್ನು ಅದು ಗೃಹ ಪ್ರವೇಶ ಮಾಡಿದ್ದಾಯಿತು.
ಹ್ಞೂ
ಅದೇ ರೀತಿ ಪ್ರತಿ ವರ್ಷವೂ ಆ ಒಂದು ನಕ್ಷತ್ರ ಯಾವ ಈ ಮನೆ, ಈಗ ನಮ್ಮ ಮನೆಯಲ್ಲಿ ಹೆಂಗಿರುತ್ತೆ, ಇವತ್ತು ನಾನು ಹುಟ್ಟಿದ ದಿನನಪ್ಪ ಜನ್ಮ ದಿನಾಚರಣೆ ಅಂತ ಮಾಡ್ತೀವಲ್ಲ, ಆ ಥರ ಗೃಹಕ್ಕೆ ಆ ನಕ್ಷತ್ರ ಶಾಂತಿ ಅಂತ ಮಾಡಿಸ್ಕೊಳ್ಬೇಕು.
ಹಾಂ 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 ಹೌದೌದು.
ಅದು ಮಾಡಿದಷ್ಟು ಮನೆಯಲ್ಲಿ ಅಟ್ಲೀಸ್ಟ್ ಮನೇಲಿ ಮಾಡಲಿಲ್ಲ ಅಂದ್ರೂ ಹೌದು, ಮನೆಗೆ ಹುಟ್ಟಿದಬ್ಬ ಆ ಥರ.
ಮನೆಗೆ ಹುಟ್ಟಿದ ಹಬ್ಬ, ಅದು ಯಾವತ್ತು ಹುಟ್ಟಿತ್ತೋ ಅವತ್ತು.
ನಂತರ ಅದರಲ್ಲಿ ಏನಾಗುತ್ತೆ ಅಂದರೆ ಈ ಪೌರ್ಣಮಿ ಅಮಾವಾಸ್ಯೆ ಅಂತ ಹೇಳ್ತೇನೆ ನೋಡಿ.
ಹ್ಞೂ
ಪ್ರತಿ ಪೌರ್ಣಮಿ ದಿವಸ ಈ ಮನೆಯಲ್ಲಿ ಈ ಗಂಜಳಕ್ಕೆ ಸ್ವಲ್ಪ ಏನು ಅರಿಶಿಣ ಪುಡಿ, ಗಂಜಳ, ನೀರು ಮತ್ತು ಉಪ್ಪು ಇದಿಷ್ಟು ಹಾಕ್ಕೊಂಡು ಮನೆ ಶುದ್ಧಿ ಮಾಡಬೇಕು.
ಹ್ಞೂ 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 ಹ್ಞೂ
ಮನೆ ಶುದ್ಧಿ ಮಾಡಿದ ತಕ್ಷಣ ಗೊತ್ತಾ, ಅಲ್ಲಿ ಆಗ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಆಗ ಮನೆ ಅದೇ ಲಕ್ಷ್ಮಿ ಅಂತ ಸಂಜೆ ಹೊತ್ತು ಶುಕ್ರವಾರ ಆಗಲಿ ಮಂಗಳವಾರ ಆಗಲಿ ಏನು ದೀಪ, ಮುಂಬಾಗ್ಲಲ್ಲಿ ದೀಪಾರಾಧನೆ ಮಾಡಬೇಕು.
ಹ್ಞೂ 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 ಹ್ಞೂ
ಮತ್ತು ಏನು ದೀಪ ಧೂಪ ಇವೆಲ್ಲ ಹಾಕಿದ್ರೆ ಮನೆಯಲ್ಲಿ ಧೂಪನ ತುಂಬಿಸ್ಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಮಾವಾಸ್ಯೆ ಇದೆ ಪೌರ್ಣಮಿ ದಿವಸಕ್ಕೆ. ಪೌರ್ಣಮಿ ದಿವಸ ಮಾಡಿದ್ರೆ ಏನಾಗುತ್ತೆ, ಅದು ನಮ್ಮ ಒಳಿತಕ್ಕಾಗಿ. ಅಂದರೆ ಮನೆಯಲ್ಲಿ ಯಾರು ಇರ್ತಾರೆ, ಸಣ್ಣವರು ದೊಡ್ಡವ್ರಿಗೆ ಎಲ್ಲರಿಗೂ ನಮ್ಮ ಒಳ್ಳೇದಾಗಬೇಕು ಅಂತ, ನಮಗೆ ಒಳ್ಳೆಯದು, ಉತ್ತೇಜನ, ಡೇ ಬೈ ಡೇ ಇಂಪ್ರೂವ್ಮೆಂಟು, ಧನ ಕನಕ ಆರೋಗ್ಯ ಆಯುಷ್ಯ ಎಲ್ಲ ಬರೋ ವೃದ್ಧಿ ಆಗಬೇಕು ಅಂದಾಗ ಪೌರ್ಣಮಿ ದಿವಸ ಮಾಡಬೇಕು ಅಂತ ಹೇಳ್ತೀವಿ. ಅದು ನಮಗೋಸ್ಕರ ಅದು. ಅದೇ ಅಮಾವಾಸ್ಯೆ ದಿವಸ ಏನಕ್ಕೆ ಮಾಡಬೇಕು?
ಹ್ಞೂ
15 ದಿವಸ ಆಯಿತು, ಫೋರ್ಟ್ನೈಟಲ್ಲಿ ಪೌರ್ಣಮಿಯಲ್ಲಿ ನಾವು ಮಾಡ್ತೀವಿ, ಆಯಿತು, ಅದು ನಮ್ಗೆ ಉಳಿತಾಯಿತು. ಅಮಾವಾಸ್ಯೆ ಮಾಡಲ್ಲಪ್ಪ, ನಾವೆಲ್ಲ ಮಾಡಬಾರ್ದು ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಅದು ಈ ಅಮಾವಾಸ್ಯೆ ದಿವಸ ಮಾಡೋದು ಏನಿದೆ ಅಂದರೆ ಪಿತೃದೋಷ ನಿವಾರಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಪ್ಲಸ್ ಮನೆಯಲ್ಲಿ ಎಲ್ಲರಿಗೂ ಒಂದು ಶಾಂತಿ ಸಿಗುತ್ತೆ. ಅಂದರೆ ಪಿತೃ ಹಿರಿಯರ ಒಂದು ಆಶೀರ್ವಾದ ಸಿಕ್ಕಿದಾಗ ಮನೆಯಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಸಿಕ್ಕೇ ಸಿಗುತ್ತೆ.
ಹ್ಞೂ
ಅದನ್ನು ಇವಾಗ ಏನಾಗಿದೆ, ಪ್ರತಿ ವರ್ಷಕ್ಕೊಂದ್ಸಲ ಆಯಾ ಬೇಡಪ್ಪ ಮಹಾಲಯ ಅಮಾವಾಸ್ಯೆ ಬಂದಲ್ಲ ಮಾಡಿಬಿಟ್ರೆ ಆಯ್ತು ಬೇಡಪ್ಪ ಅಂತ ಹೇಳ್ತಾರೆ.
ಅದೇ.
ಅದು ತಪ್ಪು. ಇನ್ನೊಂದು ಹೇಳ್ಬೇಕಾದ್ರೆ ಅದರಲ್ಲಿ ಇನ್ನೊಂದು ವಿಚಾರ ಇದೆ, ಮನೆಯಲ್ಲಿ ಶ್ರಾದ್ದ ಕರ್ಮಗಳು ಮಾಡಬಾರ್ದು.
ಹ್ಞೂ ಹ್ಞೂ
ಅದು ವಾಸ್ತು ದೋಷ ಬರುತ್ತಾಗ ಮನೆಯಲ್ಲಿ ಯಾವ ಆದರೆ ಬ್ರಾಹ್ಮಣರೆಲ್ಲ ಯಾರು ಮಾಡಲಿಕ್ಕಿಲ್ಲ.
ಹ್ಞೂ ಹ್ಞೂ
ಅದು ಕೆಲವರೆಲ್ಲ ಏನಾಗುತ್ತೆ, ಈಗ ಗೌಡ್ರಲ್ಲಿ ಮತ್ತು ಅನೈತಿಕವಾಗಿ ಬೇರೆ ಒಂದು ಇರುತ್ತೆ ಅಂಥ ಜನಗಳೆಲ್ಲ ಏನಾಗುತ್ತಾ, ಏನಪ್ಪ ಅಂದರೆ ಅವ್ರದ್ದು ಒಂದು ಫೋಟೋ ಇಟ್ಬಿಡ್ತಾರೆ, ಅವ್ರಿಗೇನು ಏನು ತಿಂತಾರೋ ಅದು ಹೇಳ್ಬಾರ್ದಲ್ವಾ, ಮಾಂಸಾಹಾರಗಳಂತ ಎಲ್ಲ ಅಲ್ಲಿ ಇಟ್ಬಿಟ್ಟು ನೈವೇದ್ಯ ಹತ್ರ ಇಟ್ಬಿಟ್ಟು ಎಲ್ಲ ಎಡೆ ಹಾಕ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಬಿಟ್ಟು ಆಯ್ತಪ್ಪ ಅಂದ್ಬಿಡ್ತಾರೆ.
ಹೌದು.
ಅದು ಭಾರಿ ತಪ್ಪು. ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಎಂದು ಶ್ರಾದ್ದ ಕರ್ಮಗಳು ನಿಷಿದ್ಧ. ಅದು ಮಾಡಬೇಕು ಅಂದರೆ ಯಾವುದೋ ಒಂದು ಅಶ್ವತ್ಥ ಮರದ ಕೆಳಗಡೆನೋ, ಇಲ್ಲ ದೇವಸ್ಥಾನಗಳ ಹತ್ರ, ಇಲ್ಲ ನದಿ ತೀರಗಳ ಮಾಡೋದು ಅದು ತುಂಬ ಒಳ್ಳೆಯದು.
ಹ್ಞೂ ನದಿ ತೀರದಲ್ಲಿ.
ನದಿ ತೀರ, ಸಮುದ್ರ ತೀರ, ಹರಿಯೋ ನೀರಿನ ತೀರಗಳಲ್ಲಿ ಅಂಥ ಜಾಗದಲ್ಲಿ ಮಾಡಿದ್ರೆ ಉಳಿತು. ಮನೆಯ ಅಂಗಳದಲ್ಲಿ ಯಾವತ್ತೂ ಮಾಡೋಂಗಿಲ್ಲ. ಇನ್ ಕೇಸ್ ಆಗಲಿಲ್ಲ ಅಂದಾಗನೂ ಹಳೆ ಕಾಲದಲ್ಲೆಲ್ಲ ಇತ್ತು, ಹಿಂದ್ಲಗಡೆ ಒಂದು ಒಟಾರ ಮಾಡಿ ಒಂದು ಏನೋ ಜಾಗ ಅಲ್ಲಿ ತುಳಸಿ ಕಟ್ಟಿಡ್ತಾ ಇದ್ವಿ.
ಹ್ಞೂ ಹ್ಞೂ
ಮನೆ ಮುಂದೆ ಒಂದು ತುಳಸಿ ಕಟ್ಟೆ, ಹಿಂದೆ ಒಂದು ತುಳಸಿ ಕಟ್ಟೆ ಇಡ್ತಾಯಿದ್ವಿ. ಹಿಂದೆ ತುಳಸಿ ಕಟ್ಟೆ ಇಲ್ಲಾಂದರೆ ಒಂದು ಹಸುದು ಒಂದು ಲಾಯ ಮಾಡ್ತಾಯಿದ್ವಿ. ಅಲ್ಲಿ ಕಟ್ಟಿದಾಗ ಅಲ್ಲಿ ನಾವು ಪೂಜೆ, ಅಲ್ಲಿ ಪೂಜೆ ಮಾಡ್ಬೋದು ನೋಡಿ. ಅಲ್ಲಿ ಒಂದು ಶ್ರಾದ್ದ ಕಾರ್ಯಗಳು ಮಾಡಿ ತುಂಬ ಒಳ್ಳೆಯದು, ಶ್ರೇಯಸ್ಕರ. ಇವತ್ತು ಅಷ್ಟೇ ಒಂದು ಹಸುಗಳು ಕಟ್ಟಿರೋ ಜಾಗದಲ್ಲಿ ಅಲ್ಲಿ ಶ್ರಾದ್ದ ಕಾರ್ಯ ಮಾಡಿ ಅದು ಏನು ಡೈರೆಕ್ಟಾಗಿ ಹೇಳ್ಬೇಕಾದ್ರೆ ಪಿತೃಗಳೇ ಭಾರಿ ಖುಷಿಯಾಗುತ್ತಂತೆ ಅಂತ ಒಂದು ಉಲ್ಲೇಖ ಇರೋದು ಗರುಡ ಪುರಾಣದ ಪ್ರಕಾರ. ಇದು ಇದು ಈ ವಿಚಾರ. ಅದನ್ನು ಮಾಡಿದಾಗ ಅಮಾವಾಸ್ಯೆ ಸಹ ಮಾಡಿದಾಗ ಹಿರಿಯರಿಂದ ಒಂದು ಆಶೀರ್ವಾದ ಸಿಗುತ್ತೆ ಅಂತ ಅವರು ಅವ್ರ ಮಧ್ಯೆ ಬಿಡಪ್ಪ ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಚೆನ್ನಾಗಿರಲಿ ಅಂತ ಅವರಿಂದ ಆಶೀರ್ವಾದ ಕೊಟ್ಟಾಗ ಇವ್ರಿಗೆ ಏಳಿಗೆ ಚೆನ್ನಾಗುತ್ತೆ ಅಂತ ಒಂದು ನಮ್ಮಲ್ಲಿ ಒಂದು ನಂಬಿಕೆ.